ಎಲ್ಲರಿಗೂ ನಮಸ್ಕಾರ. ಯಾರಿಗೇ ಆಗಲಿ ಅತ್ಯಮೂಲ್ಯವಾದ ವಸ್ತುನ ಕಳ್ಕೊಂತು ಅಂತಂದರೆ ತುಂಬಾ ದುಃಖ ಆಗುತ್ತೆ. ನಾವು ಎಷ್ಟೇ ಕೇರ್ಫುಲ್ ಆಗಿತ್ತು ಅಂತಂದರೂ ಕೆಲವೊಂದು ಫಂಕ್ಷನ್ಸಲ್ಲಾಗಿರ್ಬೋದು ಅಥವಾ ಕೆಲವೊಮ್ಮೆ ಚಿನ್ನ, ಬೆಳ್ಳಿ ಅಥವಾ ಡಾಕ್ಯುಮೆಂಟ್ಸ್ನ ಕಳ್ಕೊಂಡಿರ್ತೀವಿ. ಎಷ್ಟು ಹುಡುಕಿದ್ರೂ ಸಿಕ್ಕಿಲ್ಲ ಅಂತಂದಾಗ ತುಂಬಾ ದುಃಖ ಆಗುತ್ತೆ. ಅಂಥ ಸಮಯದಲ್ಲಿ ಕೇವಲ ನಾವು ಮನಸ್ಸಿನಲ್ಲೇ ನಾವು ಎಲ್ಲಿರ್ತೀವಿ ಆ ಜಾಗದಲ್ಲೇ ನಮಗೆ ಆ ವಸ್ತು ಸಿಗಬೇಕು ಅಂತ ಒಂದು ದೇವರನ್ನು ನಾವು ಕೇಳ್ಕೊಂತು ಅಂತಂದರೆ ಆ ವಸ್ತು ಸಿಗುತ್ತೆ. ಆ ದೇವರು ಯಾವುದು, ಎಲ್ಲಿದೆ ಅಂತ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಯಾವುದೇ ವಸ್ತು ಕಳೆದು ಹೋಗಿ ಅದು ನಮಗೆ ಹುಡುಕಿದ್ರೂ ಸಿಕ್ಕಿಲ್ಲ ಅಂದಾಗ ತುಂಬಾ ಟೆನ್ಷನ್ ಆಗುತ್ತೆ. ಟೆನ್ಷನ್ ಬದಲಿಗೆ ಆ್ಯಂಟೋನಿ ದೇವ್ರನ್ನ ನೆನೆಸ್ಕೊಂಡು ಆ ವಸ್ತು ನಮಗೆ ಸಿಕ್ಕಿದ್ರೆ ಬಂದು ನಾನು ದರ್ಶನ ಮಾಡ್ತೀನಿ ಅಂತನ, ಅಥವಾ ಅನ್ನದಾನನೂ ಕೆಲವ್ರು ಮಾಡ್ತಾರೆ. ಯಾವುದಾದ್ರೂ ಒಂದು ನಮಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ನೆನೆಸ್ಕೊಂಡು ಹೇಳ್ಕೊಂಡು ವಸ್ತು ಸಿಗಲಿ ಅಂತ ಅಂದರೆ ಸಿಕ್ಕೇ ಸಿಗುತ್ತೆ. ಆ್ಯಂಟೋನಿ ಅಂತ ಹೆಸರು ಕೇಳಿದ ತಕ್ಷಣವೇ ಗೊತ್ತಾಗುತ್ತೆ ಇದು ಕ್ರಿಶ್ಚಿಯನ್ ದೇವರು ಅಂತ. ಕೆ ಆರ್ ನಗರದ ಹತ್ರ ಡೋರ್ನಹಳ್ಳಿ ಅಂತ ಇದೆ. ಆ ಹಳ್ಳಿಯಲ್ಲಿ ಒಂದು ಚರ್ಚ್ ಇದೆ, ಆ್ಯಂಟೋನಿ ಚರ್ಚ್ ಅಂತ. ಈ ಚರ್ಚ್ಗೆ ಕೇವಲ ಕ್ರಿಶ್ಚಿಯನ್ಸ್ ಅಲ್ಲ, ಹಿಂದೂಗಳು ಹಾಗೆಯೇ ಮುಸ್ಲಿಮ್ಸೂ ಸಹ ಹೋಗಿ ಹರಕೆಗಳನ್ನು ಮಾಡಿಕೊಂಡು ತೀರಿಸ್ತಾರೆ. ಈ ಚರ್ಚಿಗೆ ಸುಮಾರು ಇನ್ನೂರು ವರ್ಷಗಳ ಇತಿಹಾಸನೇ ಇದೆ. ನಮ್ಮಲ್ಲಿ ಹೇಗೆ ಸಾಧು ಸಂತರು ಇರ್ತಾರೆ ಅದೇ ಥರ ಕ್ರಿಶ್ಚಿಯನ್ಸಲ್ಲಿ ಪಾದ್ರಿಗಳು, ಅದೇ ಥರನೇ ಇವರು ಒಬ್ಬರು ಪಾದ್ರಿ ಆ್ಯಂಟೋನಿ ಅಂತ ಹೇಳಿ. ಇವರ ಒಂದು ಪ್ರತಿಮೆ ಸಿಕ್ಕಿದ್ದೇ ಒಂದು ಆಶ್ಚರ್ಯವಾದ ನಿಜವಾದ ಕತೆ ಇದೆ. ಒಬ್ಬ ರೈತ ತನ್ನ ಹೊಲದಲ್ಲಿ ಕೆಲಸ ಮಾಡಬೇಕಾದ್ರೆ, ಹೊಲ ಉಳಬೇಕಾದ್ರೆ ಈ ಪ್ರತಿಮೆ ಅವ್ರ ಕೈಗೆ ಸಿಗುತ್ತೆ. ಪ್ರತಿಮೆ ಸಿಕ್ಕಾಗ ಅವ್ರಿಗೆ ಇದೇನು ಅಂತ ತಿಳಿಯಲ್ಲ, ಹಾಗಾಗಿ ಮಕ್ಕಳ ಕೈಲಿ ಆಟಾಡೋಕ್ಕೋಸ್ಕರ ಅಂತ ಕೊಟ್ಬಿಡ್ತಾರೆ. ಅದೇ ರಾತ್ರಿ ಕನಸಿನಲ್ಲಿ ಆ್ಯಂಟೋನಿ ಬಂದ್ಬಿಟ್ಟು ಹೇಳ್ತಾರೆ, ಇದು ನನ್ನ ಪ್ರತಿಮೆ, ನಾನು ಒಬ್ಬ ಪಾದ್ರಿ, ಅದಕ್ಕೆ ಅವಮಾನ ಆಗದೇ ಇರೋ ರೀತಿಯಲ್ಲಿ ನೀನು ನೋಡ್ಕೊಳ್ಬೇಕು ಅಂತ ಹೇಳ್ತಾರೆ. ಆ ರೈತನಿಗೆ ಆ ಕನಸಿನ ಮಹತ್ವ ಅಷ್ಟಾಗಿ ತಿಳಿದಿರಲ್ಲ ಆಗ, ಹಾಗಾಗಿ ಅದನ್ನು ಸಾಮಾನ್ಯವಾಗಿ ತಗೊಂಡು ಅದನ್ನು ಮರೆತು ಮತ್ತೆ ಅವ್ರು ಹೇಗೆ ಕೆಲಸಗಳನ್ನು ಮಾಡ್ತಿರ್ತಾರೆ ಹಾಗೆ ಮುಂದುವರಿಸ್ತಾರೆ. ಕೆಲವು ದಿನಗಳು ಕಳೆದ ನಂತರ ರೈತನಿಗೆ ತುಂಬ ಕಷ್ಟಗಳು ಎದುರಾಗ್ತವೆ. ಇಷ್ಟೊಂದು ಕಷ್ಟಗಳು ಏನಕ್ಕೆ ಬರ್ತಾ ಇದೆ ಅಂತ ತಕ್ಷಣಕ್ಕೆ ರೈತನಿಗೆ ಗೊತ್ತಾಗಲ್ಲ. ಆದರೆ ಯೋಚನೆ ಮಾಡಿ ಒಮ್ಮೆ ಕನಸನ್ನು ನೆನೆಸ್ಕೊಂಡಾಗ, ಹೌದು, ಆ್ಯಂಟೋನಿ ದೇವರು ಕನಸಿನಲ್ಲಿ ಬಂದು ಹೇಳಿದರು ಪ್ರತಿಮೆಗೆ ಅವಮಾನ ಆಗಬಾರ್ದು ಅಂತ, ಅದನ್ನು ನಾನು ಲೆಕ್ಕಕ್ಕೆ ಇಟ್ಕೊಳ್ಳಿಲ್ಲ, ಆ ಕಾರಣ ಆಗಿರಬಹುದು ಅಂತ ಯೋಚನೆ ಬರುತ್ತೆ. ತಕ್ಷಣವೇ ಅಲ್ಲಿ ಹತ್ತಿರದಲ್ಲಿದ್ದಂತಹ ಒಂದು ಚರ್ಚ್ಗೆ ಆ ಪ್ರತಿಮೆನ ತಗೊಂಡು ಹೋಗಿ ತೋರಿಸಿ, ಈ ಥರ ಒಂದು ಪ್ರತಿಮೆ ನನಗೆ ಸಿಕ್ಕಿದೆ ಅಂತ ಚರ್ಚಲ್ಲಿರೋರಿಗೆ ತೋರಿಸಿದಾಗ ಅವರಿಗೆ ತಿಳಿಯುತ್ತೆ ಇದು ಆ್ಯಂಟೋನಿ ಅಂತ. ತಕ್ಷಣವೇ ಅವರು ಒಂದು ಚರ್ಚ್ನ ನಿರ್ಮಾಣನೂ ಸಹ ಮಾಡ್ತಾರೆ ಆ್ಯಂಟೋನಿಗೋಸ್ಕರ. ದಿನ ಕಳೆದಂತೆಲ್ಲ ಅಲ್ಲಿಯ ಪ್ರಖ್ಯಾತಿ ಹೆಚ್ಚಾಗುತ್ತೆ. ಯಾಕೆ ಅಂತಂದರೆ ಭಕ್ತರು ಏನೇ ಕೇಳಿಕೊಂಡ್ರು ಅದು ನೆರವೇರ್ತಾ ಹೋಗುತ್ತೆ. ಆ ಕಾರಣಕ್ಕೋಸ್ಕರನೇ ಅಲ್ಲಿಯ ಖ್ಯಾತಿ ಹೆಚ್ಚಾಗತ್ತೆ. ಮೊದಲಿಗೆ ಒಂದು ಸಣ್ಣ ಚರ್ಚ್ನ ಮಾಡಿದ್ದವರು ಪ್ರಖ್ಯಾತಿ ಹೆಚ್ಚಾಗ್ತಿದ್ದಂತೆಯೇ ದೊಡ್ಡ ಚರ್ಚ್ ಮಾಡಿದ್ದಾರೆ. ಈಗ ಪ್ರೆಸೆಂಟ್ ಇರೋ ಅಂಥದ್ದು ತುಂಬ ದೊಡ್ಡ ಚರ್ಚ್. ಭಾನುವಾರನೂ ಸಹ ಓಪನ್ ಇರುತ್ತೆ. ಅಲ್ಲಿ ಬಂದಂತಹ ಭಕ್ತಾದಿಗಳು ಅನ್ನಪ್ರಸಾದನ ಪ್ರತಿಯೊಬ್ಬರಿಗೂ ದಾನ ಮಾಡ್ತಾ ಇರ್ತಾರೆ. ತುಂಬ ಜನ ಮೊಸರನ್ನ ಮಾಡ್ಕೊಂಬಂದಿರ್ತಾರೆ, ಇಲ್ಲ ಚಿತ್ರಾನ್ನ, ಪಲಾವ್ ಈ ಥರ ಪ್ರಸಾದಗಳನ್ನು ವಿತರಿಸ್ತಿರ್ತಾರೆ. ಕೆ ಆರ್ ನಗರದಿಂದ ಎಂಟು ಕಿಲೋಮೀಟರ್ ಆಗುತ್ತೆ. ಸುಮಾರು ಹದಿನೈದು ನಿಮಿಷಗಳ ಪ್ರಯಾಣ ಹಿಡಿಯುತ್ತೆ. ಇದು ಮೊದಲು ನಮಗೆ ತಿಳಿದಾಗ ಆಶ್ಚರ್ಯ ಅನ್ನಿಸ್ಬೋದು, ಮನೇಲೇ ಕೂತ್ಕೊಂಡು ಕೇಳ್ಕೊಂಡಿದ್ದ ತಕ್ಷಣ ಆಗುತ್ತಾ ಅಂತ. ಬಟ್ ನಾವು ಒಂದ್ಸಲ ಟ್ರೈ ಮಾಡಿದಾಗ ಅದು ಖಂಡಿತ ಆಗಿತ್ತು. ಆ ಕಾನ್ಫಿಡೆನ್ಸ್ ಮೇಲೇ ಇದನ್ನು ಹೇಳ್ತಾ ಇದ್ದೀನಿ. ವಸ್ತುಗಳು ಸಿಗಬೇಕು ಅಂದರೆ ಹರಕೆಗಳನ್ನೇ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಅನುಭವ ಏನಪ್ಪ ಅಂತಂದರೆ, ಮದುವೆನಲ್ಲಿ ಓಲೆಗಳನ್ನ ಅಮ್ಮನ ಕೈಲಿ ಕೊಟ್ಟಾಗ ಅವರು ಒಂದು ಪ್ಲೇಸ್ಗೆ ಹಾಕಿಬಿಟ್ಟಿದ್ದಾರೆ, ಅವರು ನೋಡ್ಕೊಂಡಿಲ್ಲ. ಆ್ಯಕ್ಚುಲಿ ಒಂದು ಸ್ಯಾರಿ ಒಳಗಡೆ ಹಾಕಿದ್ದಾರೆ, ಹಾಗಾಗಿ ಅದನ್ನು ನೋಡ್ಕೊಂಡಿರಲಿಲ್ಲ. ಎಷ್ಟು ಹುಡುಕಿದ್ರೂ ಸಿಗ್ತಿರ್ಲಿಲ್ಲ. ಓಲೆ ಅಂತೂ ಕಳೆದೇ ಹೋಯಿತು ಅಂತ ಅಂದ್ಕೊಂಡ್ವಿ. ಅದು ಚಿಕ್ಕ ಓಲೆನೂ ಅಲ್ಲ, ಸ್ವಲ್ಪ ದೊಡ್ಡ ಓಲೆನೇ. ಹಾಗಾಗಿ ಒಂದು ಬೇಸರ ಇತ್ತು ನಮಗೆ, ಓಲೆ ಕಳೆದೋಯ್ತು, ಅದು ಚಿನ್ನದ್ದು, ಮದುವೆ ಟೈಮಲ್ಲಿ ಬೇರೆ ಕಳೆದೋಯ್ತು ಅಂತ ಇನ್ನೂ ಬೇಸರ ಇತ್ತು. ಒಂದು ಸತಿ ಅಕ್ಕ ಹೇಳಿದ್ದು, ಅವರು ಡೋರ್ನಳ್ಳಿಗೆ ವಿಸಿಟ್ ಮಾಡಿದರು, ಅಲ್ಲಿ ಪ್ರತೀತಿ ಹೀಗಿದೆ ಅಂತ ಜಸ್ಟ್ ಡಿಸ್ಕಸ್ ಮಾಡಿದಾಗ ನಾನು ಟ್ರೈ ಮಾಡೋಣ ಅಂತ ಹೇಳಿ ನಮ್ಮ ಮನೆಯಲ್ಲೇ ಕೂತು ಆ್ಯಂಟೋನಿ ಓಲೆ ಸಿಗಲಿ ಅಂತ ಕೇಳಿಕೊಂಡೆ. ಆಲ್ಮೋಸ್ಟ್ ಅದು ಕಾಣಿಸ್ದೇ ತ್ರೀ ಮಂತ್ಸ್ ಆಗೋಗಿತ್ತು. ಬಟ್ ಕೇಳ್ಕೊಂಡಿದ್ದು ಒಂದು ಹಾಫ್ ಆನ್ ಅವರ್ ಅಷ್ಟರೊಳಗೆ ಅಮ್ಮ ಕಾಲ್ ಮಾಡಿದರು, ಓಲೆ ಸಿಕ್ತು ಅಂತ. ಒಂದು ಸ್ಯಾರಿ ಒಳಗಡೆ ಹಾಕಿದ್ದೆ, ಅದು ನನಗೆ ಕಾಣಿಸ್ತಿರ್ಲಿಲ್ಲ. ಮತ್ತೆ ಒಂದು ಸತಿ ನಾವು ಕ್ಲೀನ್ ಮಾಡಬೇಕಾದ್ರೆಲ್ಲ ಮಡಚಿಡ್ತಾರಲ್ಲ, ಆವಾಗ ಓಲೆ ಸಿಕ್ಕಿದೆ. ತುಂಬ ಆಶ್ಚರ್ಯನೂ ಆಯಿತು, ಸಂತೋಷನೂ ಆಯಿತು. ಅಲ್ಲಿ ಏನು ಬೇಕಿದ್ದರೂ ಆಗ್ಬೋದಿತ್ತು. ಎಷ್ಟೊಂದು ಸತಿ ಓಲೆಗಳು ಸ್ಯಾರಿನಲ್ಲಿ ಇದೆ ಅನ್ನೋದು ಗೊತ್ತಾಗಲ್ಲ, ಕೆಳಗಡೆ ಬೀಳಿಸಿ ಅಥವಾ ಯಾರೋ ತೊಗೊಂಡು ಅದು ಕಳೆದು ಹೋಗ್ಬೋದಾಗಿತ್ತು. ಗುಡ್ ಲಕ್ ಅಂತ ಅನ್ಕೋತೀನಿ, ಅದು ನಮಗೆ ಸಿಕ್ತು. ಇದಕ್ಕೆ ನಾವು ಯಾವುದೇ ಹರಕೆಗಳನ್ನ ಮಾಡ್ಕೊಂಡಿರಲಿಲ್ಲ, ಆದರೂ ಅದು ಸಿಕ್ತು, ಅದು ಒಂದು ಸಂತೋಷನೇ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ತುಂಬ ಬೆಲೆ ಬಾಳೋ ವಸ್ತುಗಳನ್ನ ಎಲ್ಲೋ ಇಟ್ಟಿರ್ತೀವಿ, ಮರ್ತು ಹೋಗಿರುತ್ತೆ. ಅಂಥ ಸಮಯದಲ್ಲಿ ನೆನಪಾಗಲಿ ಎಲ್ಲಿಟ್ಟಿದ್ದೀವಿ ಅಂತ ಕೇಳ್ಕೊಂಡ್ರು ಸಹ ಆಗುತ್ತೆ. ಕಳೆದು ಹೋದ ವಸ್ತು ಮತ್ತೆ ಸಿಕ್ಕಾಗ ಆಗುವಂತಹ ಸಂತೋಷನೇ ಬೇರೆ. ನಮ್ಮ ವಿಷಯದಲ್ಲಾದ್ರೂ ಒಂದು ಸತಿ ಯೋಚನೆ ಮಾಡ್ಬೋದು, ಅದು ಅಲ್ಲೇ ಇತ್ತು, ಹಾಗಾಗಿ ಇವ್ರ ಕಣ್ಣಿಗೆ ಕಾಣಿಸಿದೆ ಅಂತ. ಆದರೆ ನನ್ನ ಕಸಿನ್ನು ನೆಕ್ ಚೈನ್ನ ಬೀಳಿಸ್ಕೊಂಡು ಮೇನ್ ರೋಡಲ್ಲೇ ಬೀಳಿಸ್ಕೊಂಡಿದ್ರು ಸಹ ಎಷ್ಟು ಜನ ಓಡಾಡ್ತಾರೆ ಅಲ್ಲಿ. ಆ್ಯಕ್ಚುಲಿ ತುಂಬ ಜನ ಓಡಾಡಿದ್ರೂ ಆ ಚೈನ್ ಯಾರ ಕೈಲೂ ಸಿಕ್ಕಿಲ್ಲ. ಕಸಿನ್ನು ಕೇಳ್ಕೊಂಡಿದ್ದಾರೆ ಇದು ಸಿಗಬೇಕು ಅಂತ ಹೇಳಿ. ಆ ಕ್ಷಣಕ್ಕೆ ಮತ್ತೆ ಅವರು ಗೊತ್ತಿರೋರು ಪಾಸ್ ಆದಾಗ ಇದು ಅವ್ರ ಚೈನ್ ಅಂತ ಕಂಡು ಹಿಡಿದು ತಂದು ಕೊಟ್ಟಿದ್ದಾರೆ. ಇದು ಸಹ ಸ್ವಲ್ಪ ಆಶ್ಚರ್ಯ ಅನಿಸುತ್ತೆ. ಸಿಕ್ಕಾಗ ಅವರೇ ಇಟ್ಕೋಬಹುದಾಗಿತ್ತು ಅಥವಾ ಅವ್ರದ್ದು ಅಂತ ಗೊತ್ತಾಗದೇ ಇರಬಹುದಾಗಿತ್ತು. ಆದರೆ ಅವರು ಫೈಂಡ್ ಔಟ್ ಮಾಡಿ ತಂದು ಕೊಟ್ಟಿದ್ದು ಸಂತೋಷ. ಇಷ್ಟು ಮಾಹಿತಿಗಳನ್ನು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಮಾಹಿತಿಗಳೆಲ್ಲ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾವು ಅಲ್ಲಿ ಹೋಗಿ ವಿಸಿಟ್ ಮಾಡಿದಾಗ ಪ್ರತಿಯೊಬ್ಬರು ಅವ್ರವ್ರ ಅನುಭವಗಳನ್ನ ಹೇಳ್ಕೊಳ್ತಾರಲ್ಲ, ಅದನ್ನು ಕೇಳೋಕ್ಕಂತೂ ಇನ್ನೂ ಸಂತೋಷ ಆಗುತ್ತೆ. ಒಂದೊಂದೂ ತುಂಬ ಡಿಫ್ರೆಂಟ್ ಆಗಿತ್ತು.
ಅಲ್ಲಿಗೆ ಹೋಗುವಂಥವ್ರು ಆರೋಗ್ಯದ ಸಮಸ್ಯೆ ಇದ್ದವರು ಕೇಳ್ಕೊಳ್ತಾರೆ ಆರೋಗ್ಯ ಚೆನ್ನಾಗಾಗಬೇಕು ಅಂತ. ಆರೋಗ್ಯ ಚೆನ್ನಾಗಾಗಿ ಬಂದಿರೋರು ಸಹ ನಾವು ಭೇಟಿಯಾಗಿದ್ವಿ. ಈ ಥರ ಸಿಚುಯೇಷನ್ಸ್ ಯಾರಿಗಾದ್ರು ಇತ್ತು ಅಂತಂದರೆ ನೀವು ಈ ಮಾಹಿತಿನ ಹೇಳಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಯಾವುದೇ ಒಂದು ನಂಬಿಕೆ ಬರಬೇಕು ಅಂತಂದರೆ ಅದರಲ್ಲಿ ನಮಗೆ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ನಮಗೆ ಎಕ್ಸ್ಪೀರಿಯನ್ಸ್ ಆಗಿದ್ದರಿಂದ ನಾವು ಅದನ್ನು ನಂಬ್ತೀವಿ.